ಈಗ ಮತ್ತೊಂದು ಶಾಕ್ ನ್ಯೂಸ್ ಕಾದಿದೆ. ಶಾಲಾ ಕಾಲೇಜುಗಳನ್ನ ಮತ್ತೆ ತೆರೆಯೋಕೆ ಕೇಂದ್ರದಿಂದ ಸೂಚನೆ ಸಿಕ್ಕಿದೆ. ನವೆಂಬರ್ನಲ್ಲಿ ಶಾಲಾ ಕಾಲೇಜಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಂತಾಗಿದೆ.
ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಕಾಲೇಜುಗಳು ಶುರುವಾಗುತ್ತೆ ಅನ್ನೋ ಮಾಹಿತಿ ಹೊರಬಿದ್ದ ತಕ್ಷಣವೇ ರಾಜ್ಯದಲ್ಲಿ ಪೋಷಕರು ಆತಂಕಗೊಂಡಿದ್ರು. ಕೊರೋನಾ ದಿನೇ ದಿನೇ ಹೆಚ್ಚಾಗುತ್ತಿರುವಾಗ ಶಾಲಾ ಕಾಲೇಜು ಯಾಕೆ ಅಂತ ಬೊಂಬಡಿ ಬಜಾಯಿಸಿದ್ರು. ಹಾಗಾಗಿಯೇ ಸೆಪ್ಟೆಂಬರ್ ಇಪ್ಪತ್ತೊಂದರ ಆದೇಶವನ್ನು ಸರ್ಕಾರ ಹಿಂಪಡೆದಿತ್ತು. ಇದೀಗ ಕೇಂದ್ರ ಸರ್ಕಾರವೇ ಶಾಲಾ ಕಾಲೇಜು ತೆರೆಯೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹೌದು, ಇನ್ನೂ ಒಂದೇ ತಿಂಗಳು ಬಾಕಿ. ಅಕ್ಟೋಬರ್ ಕಳೆದು ನವೆಂಬರ್ ಆರಂಭವಾಗುವ ಹೊತ್ತಿಗೆ ಕಾಲೇಜುಗಳ ಬಾಗಿಲು ತೆರೆದಿರುತ್ತೆ. ಕಾಲೇಜುಗಳನ್ನು ಆರಂಭಿಸಲು ಕೇಂದ್ರ ಸರ್ಕಾರ ಒಡೆತನದ ugc board ಅಧಿಕೃತ ಆದೇಶ ಹೊರಡಿಸಿದೆ. ನವೆಂಬರ್ ಒಂದರಿಂದಲೇ ಕಾಲೇಜು ಆರಂಭಿಸಲು ಎಲ್ಲ ರಾಜ್ಯಗಳಿಗೂ ಯುಜಿಸಿ ಸೂಚಿಸಿದೆ. ಅದರಂತೆ ಅಕ್ಟೋಬರ್ ಮೂವತ್ತೊಂದರೊಳಗೆ ಎಲ್ಲಾ ರೀತಿಯ ಅಡ್ಮಿಷನ್ ಪ್ರಕ್ರಿಯೆ ಪೂರ್ಣಗೊಳಿಸಿಕೊಳ್ಳುವಂತೆಯೂ ಸೂಚಿಸಲಾಗಿದೆ. ಇನ್ನು ಮಾರ್ಚ್ ಎಂಟರಿಂದ ಇಪ್ಪತ್ಮೂರರೊಳಗೆ ಫಸ್ಟ್ ಸೆಮಿಸ್ಟರ್ ಪರೀಕ್ಷೆಗಳನ್ನು ಮಾಡುವಂತೆಯೂ ಸೂಚಿಸಲಾಗಿದೆ. ಅಲ್ಲದೆ ಏಪ್ರಿಲ್ ಐದರಿಂದ ಎರಡನೇ ಸೆಮಿಸ್ಟರ್ ಕ್ಲಾಸ್ಗಳನ್ನು ಆರಂಭಿಸುವಂತೆ ಹಾಗೂ ಆಗಸ್ಟ್ನಲ್ಲಿ ಎರಡನೇ ಸೆಮಿಸ್ಟರ್ ಪರೀಕ್ಷೆ ನಡೆಸುವಂತೆ ಆದೇಶಿಸಲಾಗಿದೆ. ಇನ್ನೂ ಶಾಲೆಗಳನ್ನು ಪ್ರಾರಂಭಿಸುವ ಬಗ್ಗೆ ಅಧಿಕೃತವಾಗಿ ಯಾವುದೇ ಆದೇಶ ಹೊರಬಿದ್ದಿಲ್ಲ. ಶಾಲೆಗಳ ವಿಚಾರದಲ್ಲಿ ಈಗಾಗಲೇ ಎಂಟು ರಾಜ್ಯಗಳು ಶಾಲೆಗಳನ್ನು ಆರಂಭಿಸಿವೆ. ಆದರೆ ಕರ್ನಾಟಕದಲ್ಲಿ ಈ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ಸಾಮಾಜಿಕ ಅಂತರ ಕಾಯ್ದುಕೊಂಡು ಎಂಟು ರಾಜ್ಯಗಳು ಶಾಲೆ ಆರಂಭಿಸಿದ್ದು ಅದನ್ನೇ ಕರ್ನಾಟಕವು ಮಾದರಿಯಾಗಿ ತೆಗೆದುಕೊಳ್ಳುತ್ತೋ ಅಥವಾ ಮತ್ತಷ್ಟು ಕಾದು ನೋಡುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಾಲೇಜುಗಳಿಗೆ ಒಂದು ಸ್ಪಷ್ಟತೆ ಬಂದಂತಾಗಿದೆ.
ಶಾಲೆ ಕಾಲೇಜು ಈ ವರ್ಷ ಹೋದ್ರೂ ಪರವಾಗಿಲ್ಲ, ಕೊರೋನಾ ಅಟ್ಟಹಾಸ ಕಮ್ಮಿ ಆದ್ರೆ ಸಾಕು ಅಂತಿದ್ದಾರೆ ರಾಜ್ಯದ ಜನತೆ. ಕೊರೋನಾ ಇಳಿಮುಖ ಕಂಡಲ್ಲಿ ಮಾತ್ರ ಕರ್ನಾಟಕ ಹಾಗೂ ಭಾರತ ಸೇಫ್ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ನೋಡ್ತಾರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.